ಇವತ್ತು ಯಾವ ಜೋಡಿ ಅಂತ ನೋಡ್ತಾ ಇದ್ದೀರಾ? ಸೊ ಇವತ್ತು ಜೋಡಿ ಬಂದ್ಬಿಟ್ಟು ಸಿದ್ದರಾಮಯ್ಯ ಅವರು. ನಿಮ್ಗೆಲ್ಲ 2000 ಕೊಟ್ಟಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಸೊ ವಿದ್ಯುತ್ ಫ್ರೀ, ಎಲ್ಲ ಏನೋ ನಿಯಮಗಳನ್ನು ಜಾರಿಗೆ ತಂದಿದ್ದಾರಲ್ಲ, ಸೊ ಸಿದ್ದರಾಮಯ್ಯ ಅವರು. ಸೊ ಅವರೇ ಇವತ್ತು ಅವರನ್ನೇ ಹೋಲಿಕೆ ಇರುವ ಇನ್ನೊಬ್ಬ ವ್ಯಕ್ತಿಯನ್ನ ನಿಮ್ ಮುಂದೆ ತಂದಿದ್ದೀನಿ ನೋಡಿ. ಸೊ ಇವರು ಸಿದ್ದರಾಮಯ್ಯ ಅವರು, ಇವರನ್ನೇ ಹೋಲಿಕೆ ಇರುವ ಇನ್ನೊಬ್ಬ ವ್ಯಕ್ತಿ ಈ ಕಡೆ ಇರೋರಾಗಿದ್ದಾರೆ. ಸೊ ಇವರ ಐಡಿನೂ ಸಹ juniorsiddaramaiah ಅಂತಾನೆ ಇಟ್ಕೊಂಡಿದ್ದಾರೆ. ಸೊ ನೋಡ್ಲಿಕ್ಕೆ ನಿಜವಾಗ್ಲೂ ಇವರು ಅವ್ರದೇ ಡ್ರೆಸ್, ಅವ್ರದೇ ಒಂದು ಏನು ವೈಟ್ ಡ್ರೆಸ್, ಶೆಲೆ ಎಲ್ಲ ಹಾಕಿದಾಗ ಸೇಮ್ ಒಂದೇ ಅದೇ ತರ ಇದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಕಲರ್ ಡ್ರೆಸ್ ಹಾಕಿದಾಗ ಅಷ್ಟು ಗೊತ್ತಾಗಲ್ಲ, ಕಂಡಿಡಿಯಕ್ ಸಾಧ್ಯ ಇಲ್ಲ. ಸೊ ವೈಟ್ ಬಟ್ಟೆ ಇವ್ರು ಯಾವ ರೀತಿ ಹಾಕ್ತಾರೋ ಇವರು ಅದೇ ರೀತಿ ಹಾಕಿದಾಗ ನಿಜವಾಗ್ಲೂ ಸೇಮ್ ಅದೇ ತರನೇ ಕಾಣಿಸುತ್ತೆ, ನೋಡಕ್ಕೂ ಅದೇ ತರ ಇದೆ. ನೀವು ಹಲವಾರು ವಿಡಿಯೋಗಳನ್ನ ನೋಡಿರ್ಬೋದು, ಇವರು ಸಿದ್ದರಾಮಯ್ಯ ಅವರ ಹಲವಾರು ವಿಡಿಯೋಗಳನ್ನ ಮಾಡಿದ್ದಾರೆ. ಹೋಲಿಕೆ ಸ್ವಲ್ಪ ಮಟ್ಟಿಗೆ ಒಂದೇ ತರ ಇದೆ ಅಂತ ಹೇಳಿ ಹೇಳ್ಬೋದು.